ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನೂತನ ವರ್ಷಕ್ಕೆ ಎಲ್ಲರಿಗೂ ಕೂಡ ಶುಭಾಶಯಗಳೊಂದಿಗೆ ಈಗ ನಾವು ತುಲಾರಾಶಿಯವರಿಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷ ಪ್ರಾರಂಭದಿಂದ ಡಿಸೆಂಬರ್ವರೆಗೂ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ನೋಡ್ತೀವಿ. ನೋಡಿ, ನೂತನ ವರ್ಷ ಪ್ರಾರಂಭ ಆಗ್ತದಂಗೆನೆ ಪ್ರತಿಯೊಬ್ಬರು ಕೂಡ, ಎಲ್ಲ ರಾಶಿಯವರು ಕೂಡ, ಎಲ್ಲ ವ್ಯಕ್ತಿಗಳು ಸಹ ತುಂಬ ಸುಖ, ಸಂತೋಷ, ಸಂತೃಪ್ತಿಯನ್ನ ವ್ಯಕ್ತಪಡಿಸ್ತಾರೆ. ನೋಡಿ, ಇದೆಲ್ಲ ಕೂಡ ಯಾವುದೇ ಪ್ರಾಣಿಗಳಿಗೆ ಗೊತ್ತಾಗಲ್ಲ. ಆದರೆ ಮನುಷ್ಯನು ಬುದ್ಧಿಜೀವಿಯಾಗಿದ್ದಾನೆ. ಭಗವಂತ ಗ್ರಹಗಳ ಒಂದು ಬಲದಿಂದ ಮನುಷ್ಯನಲ್ಲಿ ಈ ಒಂದು ಜ್ಞಾನಶಕ್ತಿ, ಯೋಗ ಶಕ್ತಿಗಳು, ಬುದ್ಧಿಶಕ್ತಿ ಇವೆಲ್ಲವೂ ಕೂಡ ಕೊಟ್ಟಿರೋದ್ರಿಂದ ನಾವು ಅದನ್ನು ಸದುಪಯೋಗ ಮಾಡ್ಕೊತಾ ಇದ್ದೀವಿ. ಆದರೆ ಗ್ರಹಗಳ ಒಂದು ಚಲನ ವಲನ, ಅವುಗಳ ಒಂದು ಪ್ರತಿಫಲಗಳಿಂದ ಮನುಷ್ಯನಿಗೆ ವ್ಯತ್ಯಯ ವೈಪರೀತ್ಯಗಳಾಗ್ತಾ ಇರುತ್ತೆ. ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರಲ್ಲ, ಸ್ವಲ್ಪ ವ್ಯತ್ಯಾಸಗಳಾಗತ್ತೆ. ಅವ್ರನ್ನ ತಿಳ್ಕೊಳ್ಳುವಂತಹ ಒಂದು ಪರಿಜ್ಞಾನ ಮನುಷ್ಯನಿಗಿರೋದಿಲ್ಲ. ನೋಡಿ, ನೂತನ ವರ್ಷ ಬಂತು, ಎಲ್ಲರೂ ವಿಶ್ you happy new year ಆ ಒಂದು ದಿನ ಹೇಳ್ತಾರೆ, ಒಂದು ವಾರ ಹೇಳ್ತಾರೆ, ಹದಿನೈದು ದಿವಸ ಹೇಳ್ತಾರೆ, ಓಕೆ, ಇಲ್ಲ ಜನವರಿ ಎಂಡಿಂಗ್ವರೆಗೂ ಹೇಳ್ತಾರೆ. ಸರಿ, ಹ್ಯಾಪಿ ನ್ಯೂ ಇಯರ್ ಅಂತಂದ್ರೆ ಆ ಇಯರ್ ಫುಲ್ಲು ಹ್ಯಾಪಿ ಆಗಿರತ್ತಾ? ಆ ಇಯರ್ ಫುಲ್ಲು ನೀವು ಅಂದರೆ ಹೊಸದಾಗಿರತ್ತಾ? ಹೊಸತನ ಇರತ್ತಾ? ಇರಲ್ಲ. ಜನವರಿ, ಫೆಬ್ರವರಿ, ಮಾರ್ಚ್ ಬರೋಷ್ಟೊತ್ತಿಗೆ ಏನೋ ಒಂಥರ ಮತ್ತೆ ಚೇಂಜಸ್, ಬದಲಾವಣೆ. ಯಾವಾಗಲೂ ಕೂಡ ಆ ಫಸ್ಟ್ ಡೇಸಲ್ಲಿ ಹೇಳಿರ್ತಕ್ಕಂತಹ ಹ್ಯಾಪಿ ನ್ಯೂ ಇಯರ್ ಇರೋದಿಲ್ಲ. ಯಾಕೆ ಅಂತಂದ್ರೆ ಈ ಒಂದು ಗ್ರಹಗಳ ಚಲನೆಯಿಂದ ಬದಲಾವಣೆಗಳು ಇರುತ್ತೆ. ನೋಡಿ, ಜ್ಯೋತಿಷ್ಯದ ಪ್ರಕಾರ ನಾವು ನೋಡಿದ್ರೆ ಯುಗಾದಿಯಿಂದ ನಮ್ಮ ಹಿಂದೂ ಸಂಪ್ರದಾಯಬದ್ಧವಾಗಿ ನಾವು ಪಂಚಾಂಗ ರೀತ್ಯ ನೋಡ್ತೀವಿ. ಆ ವರ್ಷದ ನಾಮ ಯಾವುದು, ಜೊತೆಗೆ ರಾಜ ಯಾರು, ಮಂತ್ರಿ ಯಾರು, ಸೇನಾಧಿಪತಿ, ಸಸ್ಯಾಧಿಪತಿ, ಮೇಘಾಧಿಪತಿ ಎಲ್ಲ ತಿಳ್ಕೊಂತೀವಿ. ಮತ್ತೆ ರಾಜಾದಾಯ ಅಂತೇಳಿ ಹೇಳ್ತೀವಿ, ಆದಾಯ, ವ್ಯಯ, ಖರ್ಚು ವೆಚ್ಚಗಳು ಎಷ್ಟಿದೆ, ಮಾನ ಅವಮಾನಗಳು, ರಾಜ್ಯ ಪೂಜೆಗಳು ಇವೆಲ್ಲ ಕೂಡ ನೋಡ್ತೀವಿ. ಅದು ಆವಾಗ ನೋಡೋದು. ಆದರೆ ಜನವರಿನಲ್ಲಿ ಫಸ್ಟ್ಗೆ ನಾವು ನೋಡುವಂತಹದ್ದೇನಪ್ಪ ಅಂದ್ರೆ ಈ ವರ್ಷದಲ್ಲಿ ಯಾವ್ಯಾವ ತಿಂಗಳು ಹೆಂಗಿದೆ ಅಂತ. ಯಾಕೆಂತಂದ್ರೆ ಜನವರಿಯಿಂದ ಡಿಸೆಂಬರ್ವರೆಗೂ ಬರುವಂತಹ ಡೇಟ್ಸ್ ಆಗಲಿ ತಿಂಗಳಾಗ್ಲಿ ನಮ್ಮದಲ್ಲ, ಅದು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಇಡೀ ವರ್ಲ್ಡಲ್ಲಿ ಫಾಲೋ ಮಾಡೋದಕ್ಕೋಸ್ಕರ ಇರ್ತಕ್ಕಂತಹ ಡೇಟ್ಸು ತಿಂಗಳುಗಳು ಆಗಿರುತ್ತೆ. ಆದ್ದರಿಂದ ನಾವು ಅವನ್ನ ಅನುಸರಿಸೋಣ. ಆದರೆ ಆಯಾ ತಿಂಗಳಲ್ಲಿ ಗ್ರಹಗಳ ಚಲನವಲನಗಳಿಂದ ಏನಪ್ಪ ಇರುತ್ತೆ ಅಂತ ನಾವು ನೋಡಿದ್ರೆ, ಮುಖ್ಯವಾಗಿ ಸೂರ್ಯನ ಸಂಚಾರ ಪಥದಿಂದ ನಾವು ಆಯಾ ಒಂದು ತಿಂಗಳಲ್ಲಿ ಬದಲಾವಣೆಯನ್ನ ಕಾಣುವಂತಹದ್ದು ನೋಡ್ತೀವಿ. ಸೊ ಆ ರೀತಿ ನೋಡಿದ್ರೆ ನೋಡಿ, ಈಗ ತುಲಾರಾಶಿಯವರಿಗೆ ಸೂರ್ಯನ ಬಲ ಧನುಸ್ಸು ರಾಶಿಯಲ್ಲಿರ್ತಕ್ಕಂತಹ ಸೂರ್ಯ ಜನವರಿ ಹದಿನಾಲ್ಕನೇ ತಾರೀಕುವರೆಗೂ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಹದಿನಾಲ್ಕರವರೆಗೂ ಕೂಡ ಸೂರ್ಯ ಧನುಸ್ಸು ರಾಶಿಯಲ್ಲಿರ್ತಾನೆ. ಅದನ್ನೇ ಧನುರ್ಮಾಸ ಅಂತೀವಿ. ಅದಕ್ಕೆ ಪ್ರಯತ್ನ ಕಾರ್ಯಗಳು ಉತ್ತಮವಾಗಿರುತ್ತೆ ಅಂತ ತೊಂದರೆ ಇರಲ್ಲ, ಉತ್ತಮ ಸ್ಥಿತಿ ಇರುತ್ತೆ. ಯಾಕೆಂದ್ರೆ ಗುರುದೃಷ್ಟಿ ನಿಮ್ಮ ಮೇಲಿದೆ, ಒಳ್ಳೆ ಯೋಗ ಫಲ ಇರುತ್ತೆ ಅಂದ್ಕೊಂಡಿದ್ದೆಲ್ಲ ಜಯಿಸ್ತೀರಾ ಪ್ರಾರಂಭದಲ್ಲೇನೆ. ನೋಡಿ, ಪ್ರಾರಂಭದಲ್ಲೇನೆ ತುಲಾರಾಶಿಯವರಿಗೆ ವಿಜಯೋತ್ಸವ ಇದೆ. ಅದೇ ರೀತಿ ಹದಿನಾಲ್ಕು ಜನವರಿ ಇಪ್ಪತ್ನಾಲ್ಕರ ನಂತರ ಸೂರ್ಯ ಮಕರ ರಾಶಿ ಪ್ರವೇಶ. ಮಕರ ರಾಶಿಯಲ್ಲಿ ಒಂದು ತಿಂಗಳ ಕಾಲ ಇರ್ತಾನೆ. ಇಲ್ಲಿ ನಿಮ್ಮ ಸುಸ್ಥಾನ ಅಭಿವೃದ್ಧಿ, ನಿಮ್ಮ ಸ್ವಂತ ಸ್ಥಳದಲ್ಲಿ ವಿಶೇಷವಾದಂತಹ ಕಾರ್ಯಚಟುವಟಿಕೆಗಳು ಅಭಿವೃದ್ಧಿದಾಯಕವಾಗಿರುತ್ತೆ, ಯೋಗ ಫಲ ಇರುತ್ತೆ, ತೊಂದರೆ ಇರೋದಿಲ್ಲ. ಅದೇ ರೀತಿ ನೋಡಿದ್ರೆ ನೋಡಿ, ಸೂರ್ಯ ಫೆಬ್ರವರಿ ಹದಿಮೂರನೇ ತಾರೀಕಿಗೆ ಕುಂಭರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಕುಂಭರಾಶಿಯಲ್ಲಿ ಶನಿ ಸಂಚಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಜನವರಿ ಹದಿನೇಳನೇ ತಾರೀಕಿಗೆ ಬಂದ್ಬಿಟ್ಟಿದ್ದಾನೆ. ಸುಮಾರು ಎರಡೂವರೆ ವರ್ಷಗಳ ಕಾಲ ಇರ್ತಾನೆ. ನಿಮ್ಮ ರಾಶಿಯಿಂದ ನಿಮಗೆ ಪಂಚಮ ಸ್ಥಾನ ಒಳ್ಳೇದೇ. ಪಂಚಮ ಸ್ಥಿತಿ ಸ್ಥಿತಿ ಇದೆ, ಸ್ವಸ್ಥಾನದಲ್ಲಿದ್ದಾನೆ. ಅದಕ್ಕೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಯೋಗಕಾರಕನಾಗಿದ್ದಾನೆ ಶನಿ. ವಿಶೇಷವಾದಂಥ ಯೋಗಗಳು ಬರುತ್ತೆ, ಅವಕಾಶಗಳು ಬರುತ್ತೆ. ಒಳ್ಳೆಯ ಶಾಲಾ ಕಾಲೇಜುಗಳಲ್ಲಿ ಸಿಗುವಂತಹ ಅವಕಾಶಗಳು ಉತ್ತಮ ಇರ್ತದೆ. ಈಗ ಫೆಬ್ರವರಿ ಹದಿಮೂರರ ನಂತರ ಸೂರ್ಯ ಯತಿ ಆಗ್ತಾ ಇದ್ದಾನೆ ಶನಿ ಜೊತೆಗೆ. ಅದಕ್ಕೋಸ್ಕರ ಶುಭಫಲನ್ನೇ ಕೊಡುವಂತಹ ಸ್ಥಿತಿ ಇರುತ್ತೆ. ಸೂರ್ಯನ ಅಷ್ಟಕ್ಕೆ ಸೂರ್ಯನೂ ಕೊಡ್ತಾನೆ, ಶನಿಗೆ ಅಷ್ಟು ಶನಿ ಕೂಡ ಒಳಿತು ಮಾಡ್ತದೆ. ಅವರಿಬ್ರು ಶತ್ರುಗಳಾಗಿದ್ರು ಕೂಡ ನಿಮಗೆ ಶತ್ರು ಅಲ್ವಲ್ಲ, ಆದ್ರಿಂದ ಉತ್ತಮ ಪ್ರತಿಫಲ ಇರುತ್ತೆ. ಅದೇ ರೀತಿ ವೈಪರೀತ್ಯಗಳು ಕಂಡು ಬರುವುದಿಲ್ಲ. ಮಾರ್ಚ್ ಹದಿನಾಲ್ಕನೇ ತಾರೀಕಿಗೆ ಸೂರ್ಯ ಮೀನ್ ರಾಶಿಗೆ ಪ್ರವೇಶ ಮಾಡ್ತಾನೆ. ಮೀನ್ ರಾಶಿಯಲ್ಲಿ ರಾಹು ಸಂಚಾರ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ಗೆಲ್ಲ ಬಂದಿದೆ ರಾಹು ವಕ್ರಗತಿ ಸಂಚಾರ. ತಿರುಗೋದೇ ವಕ್ರ ವಕ್ರವಾಗಿ ಬಿಡಿ, ರಿವರ್ಸು ಆಂಟಿ ಕ್ಲಾಕ್ ವೈಸ್ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ರಾಹು ಜೊತೆಗೆ ಸೂರ್ಯ ಯುತಿ ಆಗ್ತಾನೆ. ಇಲ್ಲಿ ಸೂರ್ಯ ಯುತಿ ಆಗೋದ್ರಿಂದ ನಿಮಗೆ ದೂರ ಸಂಚಾರದಲ್ಲಿ ಇರ್ತಕ್ಕಂಥ ಸ್ನೇಹಿತರ ಜೊತೆ ವ್ಯವಹಾರ ವಹಿವಾಟುಗಳು ಉಂಟಾಗತ್ತೆ. ನೋಡಿ, ಆರನೇ ಮನೆಯಲ್ಲಿ ರಾಹು, ಅದಕ್ಕೋಸ್ಕರ ಸ್ವಲ್ಪ ಸುಖ ನೆಮ್ಮದಿ ಇರೋದಿಲ್ಲ. ಸ್ವಲ್ಪ ಶತ್ರುಗಳು ಉಂಟಾಗುವಂತಹದ್ದು, ಸ್ವಲ್ಪ ದೃಷ್ಟಿದೋಷ ಉಂಟಾಗುವಂತಹದ್ದು, ನೆಗೆಟಿವ್ ಎಫೆಕ್ಟ್ ಬರುವಂತಹದ್ದು, ಸುಖಕ್ಕೆ ಧಕ್ಕೆ ಉಂಟಾಗುವಂತಹ ಸಾಧ್ಯತೆಗಳು ಬರುತ್ತೆ. ಆದರೂ ಈ ಸಮಯದಲ್ಲಿ ಮಾರ್ಚ್ ಹದಿನಾಲ್ಕರ ನಂತರ ಸೂರ್ಯ ನಿಮಗೆ ಒಂದು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ನೋಡಿ, ಮೀನ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಸೂರ್ಯನು ರಾಹುವನ್ನ ದಂಡಿಸ್ತಾನೆ. ನೋಡಿ, ರಾಹು ಹೊಂದ್ಕೋಬೇಕು ಸೂರ್ಯನ ಜೊತೆ, ಇಲ್ಲಾಂದ್ರೆ ಆಗೋದೇ ಇಲ್ಲ. ಯಾಕೆಂದ್ರೆ ಸೂರ್ಯನಿಂದಲೇ ಎಲ್ಲಾ ಗ್ರಹಗಳು ಪ್ರತಿಫಲಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲಿಯೂ ಸಹ ರಾಹು ಇಲ್ಲಿ ಹೊಂದ್ಕೊಳ್ಳುವಂತಹ ಗುಣ ಇರುತ್ತೆ. ಅದರಿಂದ ಈ ಒಂದು ವೈಪರೀತ್ಯಗಳು, ಸುಖ ನೆಮ್ಮದಿ ವಿಚಾರ, ಮಿತ್ರ ವೈಪರೀತ್ಯ ವಿಚಾರ, ದೃಷ್ಟಿದೋಷ ವಿಚಾರ ಇವೆಲ್ಲ ಕೂಡ ನಿವಾರಣೆ ಆಗತ್ತೆ. ಈ ಸಮಯದಲ್ಲಿ ನೀವು ಒಳಿತನ ಕಾಣುವಂತಹದ್ದಿರತ್ತೆ. ಏಪ್ರಿಲ್ ಹದಿಮೂರಿಗೆ ಸೂರ್ಯ ಮೇಷರಾಶಿ ಸಂಚಾರ ಮಾಡ್ತಾನೆ. ಅದೇ ಮೇಷರಾಶಿಯಲ್ಲಿ ಗುರು ಇದ್ದಾನೆ ಆಲ್ರೆಡಿ. ಒಂದು ವರ್ಷಗಳ ಕಾಲ ಗುರುಬಲ ತುಂಬಾ ಚೆನ್ನಾಗಿದೆ. ತುಲಾರಾಶಿಯವರಿಗೆ ಸುಮಾರು ಹ್ಮ್ ವಿವಾಹ ಆಗದಿರತಕ್ಕಂಥವ್ರಿಗೆಲ್ಲ ಈ ಸಮಯ ಸುಸಂದರ್ಭ ಸಂದರ್ಭ ಆಗಿರುತ್ತೆ. ಸುಮಾರು ಒಂದು ಒಂಬತ್ತು ತಿಂಗಳುಗಳೇ ಆಯ್ತು ಇಲ್ಲಿಗೆ ಮೇಷರಾಶಿಗೆ ಬಂದು. ಅದಕ್ಕೆ ನಿಮ್ಮ ರಾಶಿಯ ಗುರುದೃಷ್ಟಿ ಚೆನ್ನಾಗಿದೆ. ಆ ಒಂದು ಗುರುವಿನ ಜೊತೆ ಸೂರ್ಯ ಯತಿ ಆಗ್ತಾ ಇದ್ದಾನೆ ಏಪ್ರಿಲ್ ಹದಿಮೂರನೇ ತಾರೀಕಿಗೆ. ಸೂರ್ಯ ಗುರು ಸೇರೋದ್ರಿಂದ ನಿಮಗೆ ವಿವಾಹ ಕಾರ್ಯಗಳಲ್ಲಿ ಒಳ್ಳೆಯ ಉತ್ತಮ ಉದ್ಯೋಗದಲ್ಲಿರ್ತಕ್ಕಂತಹ ಒಂದು, ಸೊ ಹುಡುಗಿಗಾದ್ರೆ ಹುಡುಗ ಸಿಗ್ತಾನೆ, ಆ ಒಂದು ಹುಡುಗಿಗೆ ಹುಡುಗನು ಕೂಡ ಅದೇ ರೀತಿ ಪ್ರತಿಫಲ, ಹುಡುಗಿಗೂ ಹುಡುಗನ ಒಂದು ಯೋಗ, ಈ ರೀತಿ ಒಬ್ರಿಗೊಬ್ರು ಒಳ್ಳೆ ರೀತಿಯ ಒಂದು ಸಂಬಂಧಗಳು ಸಿಗತ್ತೆ, ತೊಂದರೆ ಇರೋದಿಲ್ಲ. ತುಲಾರಾಶಿಯವರಿಗೆ ಸಪ್ತಮದಲ್ಲಿ ಸೂರ್ಯ ಮತ್ತೆ ಗುರು ಯತಿಯಾಗುವುದು ಒಳ್ಳೆ ದಾಂಪತ್ಯ ಸೌಖ್ಯದಲ್ಲಿ ವಿಶೇಷವಾದಂತಹ ಕ್ರಿಯಾ ಚಟುವಟಿಕೆಗಳು ಮತ್ತೆ ಧರ್ಮ ಕಾರ್ಯಗಳಲ್ಲಿ ವಿಶೇಷವಾದಂತಹ ಒಂದು ಒಲಿತು ಕಾಣಿಸುವಂತಹ ಒಂದು ಪ್ರತಿಫಲ ಸಿಗತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ಜಯಿಸುವಂತಹ ಯೋಗ ಸಿಗತ್ತೆ. ಮೇ ಹದಿನಾಲ್ಕನೇ ತಾರೀಕಿಗೆ ಸೂರ್ಯ ವೃಷಭ ರಾಶಿಗೆ ಹೋಗ್ತಾನೆ. ವೃಷಭ ರಾಶಿಗೆ ಹೋಗೋದ್ರಿಂದ ನಿಮಗೆ ಸ್ವಲ್ಪ ಆರೋಗ್ಯ ಸ್ಥಿತಿಯಲ್ಲಿ ತೊಂದರೆ ಕೊಡುತ್ತೆ. ನೋಡಿ, ಮೇ ಒಂದನೇ ತಾರೀಕಿಗೆಲ್ಲ ಗುರು ಕೂಡ ವೃಷಭ ರಾಶಿಗೆ ಬಂದಿರುತ್ತೆ. ನೋಡಿ, ಇಲ್ಲಿಂದ ಆಚೆಗೆ ಮೇ ಒಂದನೇ ತಾರೀಕಿಂದ ಗುರು ನಿಮಗೆ ಅಷ್ಟಮ ಸ್ಥಿತಿಯಲ್ಲಿ ಇರೋದ್ರಿಂದ ಸ್ವಲ್ಪ ಗುರುಬಲ ಕಡಿಮೆ ಆಗೋಗುತ್ತೆ, ಗುರುಬಲ ಇರೋದಿಲ್ಲ. ಸೊ ಆದರೂ ಅಷ್ಟಮದಲ್ಲಿ ಇರ್ತಕ್ಕಂಥ ಗುರು ಮತ್ತೆ ಸೂರ್ಯನಿಂದ ಸ್ವಲ್ಪ ನಿಮ್ಮ ಆರೋಗ್ಯ ಸ್ಥಿತಿಯಲ್ಲಿ ವೈಪರೀತ್ಯ ಆಗುವಂಥದ್ದು, ಸ್ವಲ್ಪ ಇ ಎನ್ ಟಿ ರಿಲೇಟೆಡ್ ಕಣ್ಣು, ಕಿವಿ, ಮೂಗು, ಥ್ರೋಟು, ಗಂಟಲು ಸಮಸ್ಯೆಗಳು ಬರುವಂತಹದ್ದು ಇವೆಲ್ಲ ಬರುತ್ತೆ. ಮತ್ತೆ ಸ್ವಲ್ಪ ಮೈಗ್ರೇನ್, ತಲೆನೋವು ಬರುವಂತಹದ್ದು ಇವೆಲ್ಲ ಕೂಡ ಉಂಟಾಗತ್ತೆ. ಜಾಗರೂಕತೆಯಿಂದ ಇರಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಅರಳಿ ಮರದ ಪೂಜೆ ಮಾಡಿ ಒಳ್ಳೇದಾಗತ್ತೆ. ಜೂನ್ ಹದಿನಾಲ್ಕನೇ ತಾರೀಕಿಗೆ ಮಿಥುನ್ ರಾಶಿ ಪ್ರವೇಶ ಆಗ್ತಾನೆ. ನೋಡಿ, ಇಲ್ಲಿ ಶುಕ್ರ ಮತ್ತೆ ಬುಧ ಜೊತೆ ಕೂಡ ಎರಡೂ ಗ್ರಹಗಳ ಒಂದು ಯತಿ ಸೂರ್ಯನಿಗಾಗತ್ತೆ. ಅದರಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟ್ಸ್ ಪ್ಲಾನ್ ಆಗುವಂತಹದ್ದು, ಭೂಮಿ ತಗೊಳ್ಳುವಂತಹದ್ದು, ಮನೆ ಕಟ್ಟುವಂತಹ ಪ್ರಯತ್ನ, ನೂತನವಾಗಿ ವ್ಯವಹಾರ ಪ್ರಾರಂಭಿಸುವಂತಹದ್ದು ಕೂಡ ಇಲ್ಲಿ ನಡೆಯುತ್ತೆ. ಹಾಗಾಗಿ ಉತ್ತಮವಾದಂತಹ ಸ್ಥಿತಿ ನಿಮ್ದಿರುತ್ತೆ. ಯಾವುದೇ ರೀತಿ ವೈಪರೀತ್ಯಗಳಿಲ್ಲ, ಒಳ್ಳೆ ರೀತಿಯ ಒಂದು ಭಾಗ್ಯ ಪ್ರಾಪ್ತಿ ಯೋಗಗಳು ಕೂಡ ಲಭಿಸುತ್ತೆ ಈ ಸಮಯದಲ್ಲಿ. ಜುಲೈ ಹದಿನಾರನೇ ತಾರೀಕಿಗೆ ಕಟಕ ರಾಶಿಗೆ ಸೂರ್ಯ ಸಂಚಾರ ಉಂಟಾಗತ್ತೆ. ಹಾಗಾಗಿ ಸ್ವಲ್ಪ ವೃತ್ತಿಯಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಒಳ್ಳೆ ಮನಸ್ಥಿತಿಯಿಂದ ಕೆಲಸ ಮಾಡೋಣಪ್ಪ, ಇಲ್ಲಿಂದ ಉದ್ಧಾರ ಆಗೋಣಪ್ಪ ಅನ್ನುವಂತಹ ಒಂದು ಸ್ಟೇಬಲ್ ಆಗಿರ್ತಕ್ಕಂಥ ಮನಸ್ಥಿತಿ ನಿಮ್ಮದಾಗಿರುತ್ತೆ. ಉತ್ತಮವಾದಂತಹ ಫಲ ಕೊಡುವಂತಹ ಸ್ಥಿತಿ ಇಲ್ಲಿ ನೀವು ವೃತ್ತಿಯಿಂದ ಉದ್ಯೋಗದಿಂದ ನೋಡ್ತೀರಾ. ಆಗಸ್ಟ್ ಹದಿನಾರನೇ ತಾರೀಕಿಗೆ ಸಿಂಹರಾಶಿಗೆ ಸೂರ್ಯ ಸಂಚಾರ ಆಗುತ್ತೆ. ಹಾಗಾಗಿ ಸೂರ್ಯ ಸೂರ್ಯನಿಗೆ ಸ್ವಸ್ಥಾನ ಆಗಿರುತ್ತೆ ಸಿಂಹರಾಶಿ. ವಿಶೇಷವಾದಂತಹ ಒಂದು ಗೌರ್ಮೆಂಟ್ ಫಂಡ್ಸ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ರಿಲೇಟೆಡ್ ಲೋನ್ಸ್ ಆಗಿರ್ಬೋದು, ಯಾವುದೋ ಒಂದು ಗೌರ್ಮೆಂಟ್ ಸ್ಕೀಮಿಂದ ಸ್ವಲ್ಪ ಆದಾಯಗಳು ಬರುವಂತಹದ್ದನ್ನು ಪಡೀತೀರಾ ನೀವು, ಲಾಭಗಳು ಗಳಿಸ್ತೀರಾ. ಜೊತೆಗೆ ಬಿಸ್ನೆಸ್ ವಿಚಾರ ಆಕ್ಟಿವಿಟೀಸು, ಫೈನಾನ್ಷಿಯಲ್ ಆಕ್ಟಿವಿಟೀಸು ಇವೆಲ್ಲವೂ ಕೂಡ ನಿಮಗೆ ಲಾಭದಾಯಕವಾದಂತಹ ಕ್ರಿಯೆ ಕೆಲಸಗಳು ನಡೆಯುತ್ತೆ, ತೊಂದರೆ ಇರೋದಿಲ್ಲ. ಸೆಪ್ಟೆಂಬರ್ ಹದಿನಾರರ ನಂತರ ಸೂರ್ಯ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ಕನ್ಯಾ ರಾಶಿಯಲ್ಲಿ ಕೇತು ಸಂಚಾರ ಆಗ್ತಾ ಇದೆ. ಅದಕ್ಕೆ ನಿಮಗೆ ಸ್ವಲ್ಪ ಅನವಶ್ಯಕ ಖರ್ಚು ವ್ಯಯಗಳಿಂದ ಸ್ವಲ್ಪ ಸಂದಿಗ್ಧವಾದ ಸ್ಥಿತಿಗಳು ಎದುರಾಗ್ತಾ ಇರುತ್ತೆ ನಿಮಗೆ ಕೇತುವಿಂದ. ಸೊ ಇಲ್ಲಿ ಬರುವಂತಹ ಸೂರ್ಯನಿಂದ ಆ ಒಂದು ವ್ಯವಹಾರಗಳು ಸರೋಗೋ ರೀತಿ, ಸೆಟ್ರೇಟ್ ಆಗೋ ರೀತಿ ಬದಲಾವಣೆ ಆಗುತ್ತೆ. ಅಕ್ಟೋಬರ್ ಹದಿನೇಳನೇ ತಾರೀಕಿಗೆ ನಿಮ್ಮ ಒಂದು ತುಲಾರಾಶಿಗೆ ಸೂರ್ಯ ಸಂಚಾರಕ್ಕೆ ಬರ್ತಾನೆ. ನಿಮ್ಮ ರಾಶಿಯಲ್ಲಿ ಬಂದ್ರೆ ಸಾಕು ಸೂರ್ಯ ನೀಚ ಸ್ಥಿತಿ, ನೀಚ ಸಂಚಾರ. ಅದಕ್ಕೋಸ್ಕರ ಸ್ವಲ್ಪ ನೀವು ವೈಯಕ್ತಿಕವಾಗಿ ದೃಢತೆ ಕಳೆದುಕೊಳ್ಳುವಂತಹದ್ದು, ಸ್ಥಿರತ್ವ ಇಲ್ಲದೇ ಇರುವಂತಹದ್ದು, ಮಾನಸಿಕವಾಗಿ ಕುಬ್ಜರಾಗೋಗುವಂತಹ ಟೆನ್ಷನ್ಸ್ ಬರುತ್ತೆ. ಯಾವುದೋ ಒಂದು ಕೆಲಸ ಕಾರ್ಯ ಬಂದು ತಲೆ ಮೇಲೆ ಬಿತ್ತಪ್ಪ ಅನ್ನೋ ಥರ ನಿಮಗೆ ಅದು ಅಹಿತಕರವಾಗಿರ್ತಕ್ಕಂಥ ಕೆಲಸ ಕಾರ್ಯ ಆಗಿರುತ್ತೆ, ಅದು ಸ್ಯಾಟಿಸ್ಫೈಡ್ ಇರೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಇಲ್ಲಿ ಸೂರ್ಯಗ್ರಹ ದೋಷ ಆಗತ್ತೆ. ಈ ಸಮಯದಲ್ಲಿ ಸ್ವಲ್ಪ ಸೂರ್ಯನಾರಾಯಣ ದರ್ಶನ ಮಾಡಿ, ಇಲ್ಲ ಇಲ್ಲ ನಿಮಗೆ ವಿಷ್ಣು ದೇವರ ಸಂಬಂಧಿಸಿರ್ತಕ್ಕಂಥ ದೇವರುಗಳ ದರ್ಶನ ಮಾಡಿ. ಸೊ ಗೋಧಿಯನ್ನ ಬೆಲ್ಲದ ಜೊತೆ ದಾನ ಮಾಡೋದ್ರಿಂದ ಈ ಒಂದು ದೋಷ ಪರಿಹಾರ ಆಗುತ್ತೆ. ನವೆಂಬರ್ ಹದಿನಾರನೇ ತಾರೀಕಿಗೆ ಸೂರ್ಯ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ಇಲ್ಲಿ ಬಂದಾಗ ಸ್ವಲ್ಪ ವ್ಯವಹಾರಗಳಲ್ಲಿ ದುಡ್ಡು ಕಾಸು ಬದಲಾವಣೆ ಉಂಟಾಗತ್ತೆ. ನಿಮ್ಮ ಜೀವನದಲ್ಲೂ ಕೂಡ ದುಡ್ಡು ಕಾಸಿನ ವಹಿವಾಟು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಯಾವುದೇ ರೀತಿ ತೊಂದರೆ ಮತ್ತು ವೈಪರೀತ್ಯಗಳು ಇರೋದಿಲ್ಲ.
ಡಿಸೆಂಬರ್ ಹದಿನೈದನೇ ತಾರೀಕಿಗೆ ಧನುಸ್ಸು ರಾಶಿ ಸಂಚಾರ ಮಾಡ್ತಾ ಇರ್ತಾನೆ ಸೂರ್ಯ. ಇಲ್ಲಿದ್ದಾಗ ಪ್ರಯತ್ನ ಕಾರ್ಯಗಳಲ್ಲಿ ಬದಲಾವಣೆ ಉಂಟಾಗುತ್ತೆ. ದೊಡ್ಡದಾದಂತಹ ಒಂದು ಕೈಗಳ ಒಂದು ಪ್ರಯತ್ನದ ಕೆಲಸಗಳಿಗೆ ಜೀವನದಲ್ಲೇ ಲಕ್ ಚೇಂಜ್ ಆಗಬೇಕು ಅನ್ನುವಂತಹ ಒಂದು ಕಂಪ್ನಿ ಸ್ಟಾರ್ಟ್ ಮಾಡೋದು, ಒಂದು ಯಾವುದೋ ಒಂದು ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋದು, ಒಂದು ಹೊಸದಾಗಿ ಕೆಲಸ ಕಾರ್ಯ ಪ್ರಾರಂಭಿಸೋದು, ಈ ರೀತಿ ಯೋಗಗಳು ಬದಲಾವಣೆ ಆಗೋದೇ ಈ ಸಮಯದಲ್ಲಿ. ಹಾಗೆ ಒಳ್ಳೆ ಪ್ರತಿಫಲ ಇದೆ. ಅದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಸೊ ಬಹಳಷ್ಟು ನಿಮ್ಮ ಒಂದು ಮ ವೈಯಕ್ತಿಕ ಮನಸ್ಥಿತಿ ವೈಪರೀತ್ಯ ಬಿಟ್ಟರೆ ತೊಂದರೆ ಇಲ್ಲ. ಅದಕ್ಕೆ ವಿಷ್ಣು ದರ್ಶನ ಅಥವಾ ಸೂರ್ಯನಾರಾಯಣ ದರ್ಶನ ಮಾಡಿ ಬೆಲ್ಲ ಮತ್ತು ನೀವೊಂದು ಗೋಧಿಯನ್ನು ದಾನ ಮಾಡೋದ್ರಿಂದ ಇಲ್ಲಿ ಶ್ರೇಷ್ಠವಾದಂಥ ಪ್ರತಿಫಲ ಪಡೀತೀರಾ. ಹಾಗಾಗಿ ತುಲಾರಾಶಿಯವರಿಗೆಲ್ಲರೂ ಕೂಡ ಭಗವಂತ ಆಯುಷ್ಯು, ಆರೋಗ್ಯ, ಅಷ್ಟ ಐಶ್ವರ್ಯ, ಯೋಗಕಾರಕಗಳೆಲ್ಲವೂ ಕೂಡ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಒಳ್ಳೆಯದಾಗಲಿ. ನಮಸ್ಕಾರ.